ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಯಾವ ರೀತಿ ಇರುತ್ತೆ ಅಂತಂದರೆ, ಎಷ್ಟು ರಿಯಲ್ ಆಗಿ ರೋಡ್ ಮೇಲೆ ಮಾಡಿದ್ದಾರೆ ಅನಿಸುತ್ತೆ ಅಂದರೆ ಗ್ರೀನ್ ಸ್ಕ್ರೀನ್ ಇಟ್ಕೊಂಡು ಮಾಡಿದ್ದಾರೆ ಅಂತಲೇ ಅನಿಸೋದಿಲ್ಲ. ಇಲ್ಲಿ ಸುದೀಪ್ ಸರ್ ಅವರು ಉಪೇಂದ್ರ ಸರ್ ಅವರ ಕೈಯನ್ನು ಎಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ ಅಂತ ನೀವೇ ನೋಡಿ, ಎಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಉಪೇಂದ್ರ ಸರ್ ಅವರ ಸೊಂಟಕ್ಕೆ ರೋಪನ್ನು ಕಟ್ಟಿದ್ದಾರೆ. ಹಾಗೆ ಸುದೀಪ್ ಸರ್ ಅವರು ಒಬ್ಬರೇ ಇದ್ದಾಗ ಗ್ರೀನ್ ಸ್ಕ್ರೀನ್ ಎಫೆಕ್ಟ್ ಯಾವ ರೀತಿ ಇದೆ ಅಂದರೆ, ಅವರು ಬಿಲ್ಡಿಂಗಿಂದ ಬೈಕ್ ಮೇ ಇಳ್ಕೊಂಡು ಬರ್ತಾರೆ, ಬೈಕ್ ತೆಗೆದುಕೊಂಡು ಬಿಲ್ಡಿಂಗ್ ಮೇಲಿಂದ ಕೆಳಗಡೆ ಬರ್ತಾರೆ, ಆ ರೀತಿ ಇದೆ. ಗ್ರೀನ್ ಸ್ಕ್ರೀನ್ ಯೂಸ್ ಮಾಡಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿ ಎಫೆಕ್ಟು ಮೂಡಿ ಬಂದಿದೆ ಮುಕುಂದ ಮುರಾರಿ. ಅದೇ
ಇನ್ನು ಪುಷ್ಪ ಟೂ ಮೂವಿ ಅದ್ಭುತವಾಗಿ ಮೂಡಿ ಬಂದಿತ್ತು. ಇದು ಒಂಥರ ಸ್ಮಗ್ಲಿಂಗ್ ಮೂವಿ. ಇದು ಹತ್ತು ದಿನದಲ್ಲಿ ಒಂದು ಸಾವಿರ ಕೋಟಿಯನ್ನು ಇದು ಗಳಿಸಿತ್ತು. ಈ ಪುಷ್ಪ ಟೂ ಮೂವಿ ಹೈದರಾಬಾದ್, ಒಡಿಶಾ, ವಿಶಾಖಪಟ್ಟಣ, ಶ್ರೀಲಂಕಾದಲ್ಲಿ ಇದನ್ನು ಚಿತ್ರೀಕರಣ ಮಾಡಲಾಯಿತು. ನಂತರ ಇದನ್ನು ಫಸ್ಟ್ ಮೂವಿ ಸ್ಟಾರ್ಟ್ ಆದ ನಂತರ ಒಂದು ಸ್ಮಗ್ಲಿಂಗ್ ಆ ರೀತಿಯಲ್ಲಿ ಒಂದು ಫೈಟ್ ಬರುತ್ತೆ. ಇದನ್ನು ತೆರೆಮರೆಯ ಹಿಂದಿನ ಕಥೆ ಯಾವ ರೀತಿ ಇದೆ ಅಂತಂದರೆ, ಇವರಿಗೆ ಜಾಕೆಟನ್ನು ಹಾಕ್ಕೊಂಡು ಸಮುದ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಆದರೆ ಮೂವಿಯಲ್ಲಿ ಅದು ಯಾವುದೇ ರೀತಿ ಜಾಕೆಟನ್ನು ತೋರಿಸಲ್ಲ. ಇದರಲ್ಲಿ ಅಲ್ಲು ಅರ್ಜುನ್ ಅವರ ಒಂದು ಸಿಗ್ನೇಚರ್ ಒಂದು ಸ್ಟೈಲ್ ಇದೆ. ನಂತರ ಈ ಮೂವಿಯನ್ನು ಯಾವ ರೀತಿ ಕಾಡಲ್ಲಿ ತೆಗೆದಿದ್ದಾರೆ ಅಂತಂದರೆ, ಅದ್ಭುತವಾಗಿ ಮೂಡಿಬಂದಿರುವಂತಹ ಈ ಚಲನಚಿತ್ರ ಹತ್ತು ದಿನದಲ್ಲಿ ಒಂದು ಸಾವಿರ ಕೋಟಿಯನ್ನು ಗಳಿಸಿರುವಂಥದ್ದು.
ಫೈಟಿಂಗ್ ಸೀನೆಲ್ಲ ನಡೆಯುವಾಗ
ಇವಾಗ ನಮಗೇನು ಅನಿಸುತ್ತೆ, ಅವರು ಮೇಲಿಂದನೇ ಕೆಳಗಡೆ ಬಿದ್ದಿದ್ದಂತ ತೋರಿಸ್ತಾರೆ. ಆದರೆ ಅವರಿಗೆ ಹಗ್ಗವನ್ನು ಕಟ್ಟಿರ್ತಾರೆ. ಅವರ ಸೊಂಟಕ್ಕೆ ಒಂದು ಹಗ್ಗವನ್ನು ಕಟ್ಟಿ ಅಲ್ಲಿಂದ ಒಂದು ಕ್ರೇನನ್ನು ಉಪಯೋಗಿಸ್ಕೊಂಡು ಕೆಳಗಡೆ ಮ್ಯಾಟ್ ಸಮೇತ ಇರುತ್ತೆ, ದಪ್ಪನ ಮ್ಯಾಟು, ಅವರಿಗೆ ಬಿದ್ದರೂ ಪೆಟ್ಟಾಗಬಾರ್ದು ಅಂತ ಆ ರೀತಿ ಇರುತ್ತೆ. ಅಲ್ಲು ಅರ್ಜುನ್ ಸರ್ ಅವರಿಗೆ ಈಗ ನೋಡಿ, ಮೇಲ್ಗಡೆ ಸೊಂಟಕ್ಕೆ ಹಗ್ಗವನ್ನು ಕಟ್ಟಿ ಮೇಲ್ಗಡೆ ಕ್ರೇನಿಗೆ ಕಟ್ಟಿರುವಂಥದ್ದು. ಇದನ್ನು ಅವರು ರನ್ನಿಂಗ್ ಮಾಡುವಾಗ ಕೂಡ ಅದು ಹಗ್ಗ ಅವರ ಸೊಂಟಕ್ಕೆ ಇರುತ್ತೆ. ಇದು ತೆರೆಮರೆಯ ಹಿಂದಿನ ಕಥೆ ಇದು. ಆನಂತರ ಈ ಲಾರಿಗಳದ್ದು ನೈಟಲ್ಲಿ ಶೂಟ್ ಮಾಡಿದ್ದಲ್ಲ ಇದು, ಇದು ಬೆಳಗಿನ ಜಾವನೇ ಶೂಟ್ ಮಾಡಿರೋದು. ಅದೇ ಮೂವಿಯಲ್ಲಿ ನೈಟಾಗಿ ಇಲ್ಲಿ ತೋರಿಸ್ತಾರೆ ನಮಗೆ.